ಅದೇ ಹಾಕಿ ಇಲ್ಲಿ ಹಾಕಿದ್ದೀನಿ.
ರಕ್ಷಿತಾ,
ನಿಮ್ಮ ಕರ್ಮ ಅವರು ತಿನ್ ನಂಗೆ ಮಾಡಿದ್ರೆ ನಾನು ಮಾಡ್ತೀನಿ.
ಆಯ್ತು.
ನನ್ನ ಹೊಟ್ಟೆಗೆ ಬೆಲೆ ಇಲ್ವಾ? ನಿಮ್ಮ ಹೊಟ್ಟೆಗೆ ನಾನು ಯಾಕೆ? ನಿಮ್ಗೆ ನಾಚಿಕೆ ಆಗಲ್ವಾ ಇಷ್ಟು ಮುಖ ಮಾಡ್ಲಿಕ್ಕೆ? ಎಷ್ಟು ಕೆಟ್ಟವರು ನೀವು.
ನೀವು ಅಧಿಕ ಪ್ರಸಂಗದಲ್ಲಿ ತೋರಿಸ್ಬೇಡಿ.
ಅನ್ಯಾಯ ಮಾಡಿದ್ರು ಯಾರು ಇಲ್ಲ ಸಿಗುತ್ತೆ.
ಎಸೆದ್ರೆ ಹೇಗಿರುತ್ತೆ? ಆಟ ಆಡ್ಬೇಡಿ ಊಟದ ಜೊತೆ.
ಬಿಗ್ ಬಾಸ್ ನಡೀತಾ ಇದ್ದಂತಹ ಜಾಲಿವುಡ್ ಸ್ಟುಡಿಯೋಗೆ ಹಾಕಲಾಗಿದ್ದ ಬೀಗವನ್ನ ತೆರೆಯಲಾಗಿದೆ. ಮೊನ್ನೆ ಮಧ್ಯರಾತ್ರಿ ಎಲ್ಲಾ ಬಿಗ್ ಬಾಸ್ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ರೀ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಸದ್ಯಕ್ಕೆ ಆಟ ಕೂಡ ಚೆನ್ನಾಗೇ ನಡೀತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಸದ್ಯಕ್ಕೆ ಗಮನ ಸೆಳೀತಾ ಇರುವಂತಹ ಸ್ಪರ್ಧಿ ನಿಮ್ಗೆಲ್ಲ ಗೊತ್ತೇ ಇದೆ, ಕರಾವಳಿಯ ಹುಡುಗಿ ರಕ್ಷಿತಾ ಶೆಟ್ಟಿ. ಸಿಕ್ಕಾಪಟ್ಟೆ ಚೆನ್ನಾಗಿ ಆಟ ಆಡ್ತಿದ್ದಾರೆ ಅನ್ನೋ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ. ಜೊತೆಗೆ ಸಾಕಷ್ಟು ಮಂದಿ ಆಕೆಯ ಆಟಕ್ಕೆ ಫಿದಾ ಆಗಿ ಹೋಗಿದ್ದಾರೆ. ಆಕೆಯ ಕನ್ನಡ ಬಹುತೇಕರನ್ನ ಸೆಳೀತಾ ಇದೆ. ಆಕೆಯ ಕನ್ನಡ ಪ್ರೀತಿಗೆ ಎಲ್ಲರೂ ಕೂಡ ಹ್ಯಾಟ್ಸ್ ಆಫ್ ಹೇಳ್ತಿದ್ದಾರೆ. ಇನ್ನು ನಿನ್ನೆಯ ಎಪಿಸೋಡ್ ಅನ್ನ ನೀವು ಗಮನಿಸಿರ್ತೀರಾ. ನಿನ್ನೆ ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಕಣ್ಣೀರ್ ಹಾಕಿದ್ದಾರೆ. ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಲ್ಲಿ ಊಟ ಹಾಗೂ ಇತರೆ ಸವಲತ್ತುಗಳಿಗೆ ಕಷ್ಟ ಪಡಬೇಕು, ನಿಮ್ಗೆಲ್ಲ ಗೊತ್ತೇ ಇದೆ. ಪರಿಸ್ಥಿತಿ ಹೀಗಿರುವಾಗ ರಕ್ಷಿತಾ ಶೆಟ್ಟಿ ಅವರು 12 ಜನರ ಊಟವನ್ನ ಹಾಳು ಮಾಡಿದ್ದಾರೆ. ಹಾಗಾಗಿ ರಕ್ಷಿತಾ ಶೆಟ್ಟಿ ಮಾಡಿದ ಕೆಲಸದಿಂದಾಗಿ ಮಂಜು ಭಾಷಿಣಿ ಅವರು ಗರಂ ಆಗಿದ್ದಾರೆ. 12 ಜನರ ಊಟಕ್ಕೆ ಮಣ್ಣು ಹಾಕಿದ್ದಕ್ಕೆ ರಕ್ಷಿತಾ ಶೆಟ್ಟಿ ವಿರುದ್ಧ ಜಂಟಿ ಟೀಮ್ನ ಸದಸ್ಯರು ಫುಲ್ ಗರಂ ಆಗಿದ್ದಾರೆ. ನಿನ್ನೆ ಯಾವ ರೀತಿ ಫೈಟ್ ಆಯ್ತು ಬಿಗ್ ಬಾಸ್ ಮನೆಯಲ್ಲಿ ಅನ್ನೋದನ್ನ ನೀವೆಲ್ಲ ನೋಡ್ತಾನೆ ಇದ್ರಿ. ದೊಡ್ಡ ಮನೆಗೆ ಪುನಃ ಕಾಲಿಡ್ತಾ ಇದ್ದಂತೆ ರಕ್ಷಿತಾ ಶೆಟ್ಟಿ ರೆಬೆಲ್ ಆಗಿಯೇ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಪಟಾಕಿ ಸಿಡಿದ ರೀತಿ ಬಿಗ್ ಬಾಸ್ ಮನೆಯಲ್ಲಿ ಸಿಡಿತಾ ಇದ್ದಾರೆ. ಕನ್ನಡ ಗೊತ್ತಿಲ್ಲ ಅಂದ್ರೂ ಕೂಡ ಇರೋ ಬರೋ ಕನ್ನಡದಲ್ಲಿ ತುಳು ಮಿಕ್ಸ್ ಮಾಡಿ ತಮ್ಗೆ ಟಾಂಗ್ ಕೊಡುವವರಿಗೆ ಸರಿಯಾಗಿಯೇ ತಿರುಗೇಟನ್ನ ಕೊಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಜಂಟಿಗಳ ಮಾಡುವಂತಹ ಕಿತಾಪತಿಗಳಿಗೆ ತಕ್ಕದಾದ ರೀತಿಯಲ್ಲಿ ತಿರುಗೇಟನ್ನ ಕೊಡ್ತಾ ಇದ್ದಾರೆ. ನಿನ್ನೆಯ ಸಂಚಿಕೆಯಲ್ಲಿ ರಕ್ಷಿತಾ ಶೆಟ್ಟಿ ಅವರ ಸೌಂಡು ಜಾಸ್ತಿನೇ ಇತ್ತು. ಅವರ ಆರ್ಭಟ ನೋಡಿ ಧ್ರುವಂತ್ ಹಾಗೆ ಅಶ್ವಿನಿ ಗೌಡ ಮುಂತಾದವರಿಗೆ ಅಚ್ಚರಿ ಆಗಿದೆ. ಅಸುರಾಧಿಪತಿ ಆಗಿರುವಂತಹ ಕಾಕ್ರೋಚ್ ಸುದಿಗೆ ರಕ್ಷಿತಾ ಶೆಟ್ಟಿ ಆವಾಜ್ ಹಾಕಿದ್ದಾರೆ. ಅಷ್ಟೇ ಅಲ್ಲ, 12 ಜನರು ತಿನ್ನುವ ಅನ್ನಕ್ಕೆ ಮಣ್ಣು ಹಾಕಿದ್ದಾರೆ ಅನ್ನೋ ಆರೋಪ ಜಂಟಿ ಟೀಮ್ ಇಂದ ಕೇಳಿ ಬಂದಿದೆ. ಅದು ಹೌದು ಕೂಡ. ಆದ್ರೆ ಹೀಗ್ ಮಾಡೋದಕ್ಕೂ ಕೂಡ ಕಾರಣ ಇದೆ. ಆರಂಭದಲ್ಲಿ ರಕ್ಷಿತಾ ಅವರ ಊಟವನ್ನ ಹಾಳು ಮಾಡಿದ್ದಕ್ಕೆ ಅವರು ತಿರುಗೇಟನ್ನ ಕೊಟ್ಟಿದ್ದಾರೆ. ಒಂಟಿಗಳು ವರ್ಸಸ್ ಜಂಟಿಗಳು ಅನ್ನೋ ಥೀಮ್ ನಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ 12 ಶೋ ನಡೀತಾ ಇದೆ. ರಕ್ಷಿತಾ ಶೆಟ್ಟಿ ಅವರು ಒಂಟಿಗಳ ತಂಡದಲ್ಲಿದ್ದಾರೆ. ಕಾಕ್ರೋಚ್ ಸುಧಿ ಅವರಿಗೆ ಅಸುರಾಧಿಪತಿಯಾಗಿ ವಿಶೇಷ ಅಧಿಕಾರವನ್ನು ನೀಡಲಾಗಿದೆ. ಮನೆಯವರನ್ನ ಅವರು ಹೇಗ್ ಬೇಕಾದ್ರೂ ಶಿಕ್ಷೆಗೆ ಒಳಪಡಿಸಬಹುದು. ಆದ್ರೆ ರಕ್ಷಿತಾ ಶೆಟ್ಟಿಗೆ ಬುದ್ಧಿ ಕಲಿಸೋದಕ್ಕೆ ಕಾಕ್ರೋಚ್ ಸುಧಿ ಅವರು ಇದೀಗ ಪರದಾಡುವಂತಾಗಿದೆ. ಕಾಕ್ರೋಚ್ ಸುಧಿ ಏನೇ ಶಿಕ್ಷೆಯನ್ನ ಕೊಡೋದಕ್ಕೆ ಹೋದ್ರೂ ಕೂಡ ರಕ್ಷಿತಾ ಎಸ್ಕೇಪ್ ಆಗ್ತಿದ್ದಾರೆ, ಸರಿಯಾಗಿ ತಿರುಗೇಟನ್ನ ಕೊಡ್ತಿದ್ದಾರೆ.
ಮೊದಲು ರಕ್ಷಿತಾ ಅವರು ಮಾಡ್ತಾ ಇದ್ದ ಅಡುಗೆಯನ್ನ ಕಾಕ್ರೋಚ್ ಸುಧಿ ಅವರು ಕೆಡಿಸಿದ್ದಾರೆ, ಅದನ್ನ ಎತ್ಕೊಂಡು ಹೋಗಿದ್ದಾರೆ. ಅದಕ್ಕೆ ಪ್ರತೀಕಾರವನ್ನ ತೀರಿಸ್ಕೊಳ್ಳೋದಕ್ಕೆ Rakshitha Shetty ನಿರ್ಧರಿಸಿ ಜಂಟಿಗಳಾಗಿರುವಂತಹ 12 ಜನರಿಗೆ ಚಿಕನ್ ಏನು ಬೇಯಿಸಲಾಗ್ತಾ ಇತ್ತು, ಅದಕ್ಕೆ ಟೀಯನ್ನ ಸುರಿದಿದ್ದಾರೆ. ಇದು ಮಂಜು ಭಾಷಿಣಿ ಅವರ ಆಕ್ರೋಶಕ್ಕೆ ಕಾರಣ ಆಗಿದೆ. ನಮ್ಮ ಊಟಕ್ಕೆ ಅವರು ಮಣ್ಣು ಹಾಕಿದ್ದಾರೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. Rakshitha Shetty ಮಾಡಿದ ಈ ಕೆಲಸದಿಂದ ಬಿಗ್ ಬಾಸ್ ಮನೆಯ ಜಂಟಿಗಳಿಗೆ ತೀವ್ರ ಕೋಪ ಬಂದಿದೆ. ಕಾಕ್ರೋಚ್ ಸುಧಿ ಒಬ್ರು ಮಾಡಿದ ತಪ್ಪಿಗಾಗಿ Rakshitha Shetty ಅವರು 12 ಜನರ ಊಟವನ್ನ ಕೆಡಿಸಬಾರ್ದಾಗಿತ್ತು ಅಂತ ರೇಗಾಡಿದ್ದಾರೆ. ಈ ವೇಳೆ ಮಂಜು ಭಾಷಿಣಿ ಅವರು ರಕ್ಷಿತಾ ಶೆಟ್ಟಿಗೆ ಖಡಕ್ಕಾಗಿ ಕ್ಲಾಸನ್ನ ತೆಗೆದುಕೊಂಡಿದ್ದಾರೆ. ಆಗ ಇಬ್ಬರ ನಡುವೆ ಮಾತಿಗೆ ಮಾತು ಬೆಳೆಯಿತು. ಜೊತೆಗೆ ಕಣ್ಣೀರು ಕೂಡ ಹಾಕ್ತಾರೆ. ಅವ್ರು ಮಾಡಿದ್ದು ಸರಿನಾ ಅಂತ ರಕ್ಷಿತಾ ಕಣ್ಣೀರು ಹಾಕ್ತಾರೆ. ಅವರು ನನ್ಗೆ ಆ ರೀತಿ ಮಾಡಿದ್ದಕ್ಕೆ ನಾನು ಆ ರೀತಿ ಮಾಡ್ಬೇಕಾಯ್ತು ಅಂತ ಕಣ್ಣೀರನ್ನ ಹಾಕ್ತಾರೆ. ಸಾಕಷ್ಟು ಜನ ಒಂಟಿ ಟೀಮ್ನಲ್ಲಿ ರಕ್ಷಿತಾ ಅವರಿಗೆ ಸಪೋರ್ಟ್ ಅನ್ನ ಮಾಡಿದ್ದಾರೆ. ನೀನ್ ಮಾಡಿದ್ರಲ್ಲಿ ಯಾವುದೇ ರೀತಿಯಾದಂಥ ತಪ್ಪಿಲ್ಲ ಅಂತ ಅಶ್ವಿನಿ ಗೌಡ ಹೇಳಿದ್ದಾರೆ. ನಿನಗೆ ಅವರು ಆ ರೀತಿ ಮಾಡಿದ್ದಕ್ಕೆ ನೀನ್ ಆ ರೀತಿ ಮಾಡಿದ್ದಿ, ಅದಕ್ಕೆ ನೀನ್ ಬೇಜಾರು ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ ಅಂತ. ಕೊನೆಗೆ ಮಲ್ಲಮ್ಮ ಕೂಡ ರಕ್ಷಿತಾ ಅವರಿಗೆ ಊಟವನ್ನ ತಂದ್ಕೊಡ್ತಾರೆ. ಊಟ ಮಾಡು ಅಂತ ಹೇಳ್ತಾರೆ, ಆಕೆಗೆ ಧೈರ್ಯ ಹೇಳ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ಒಂಥರ ಕ್ಯೂಟ್ ಆಗಿದೆ ಮಲ್ಲಮ್ಮ ಹಾಗೆ ರಕ್ಷಿತಾ ಅವರ ಸಂಬಂಧ. ರಕ್ಷಿತಾ ಡ್ಯಾನ್ಸ್ ಕೂಡ ಮಲ್ಲಮ್ಮಗೆ ಹೇಳ್ಕೊಟ್ಟಿರೋದನ್ನ ಈ ಹಿಂದಿನ ಸಂಚಿಕೆಯಲ್ಲಿ ನೀವು ನೋಡಿರ್ತೀರ. ಅವರಿಬ್ಬರ ಬಾಂಧವ್ಯ ಒಂಥರ ತಾಯಿ ಮಗಳ ಬಾಂಧವ್ಯದ ರೀತಿ ಇದೆ. ಇನ್ನು ಬಹುತೇಕರು ಬಿಗ್ ಬಾಸ್ ಮನೆಯಲ್ಲಿ ಪುಟ್ಟ ಹುಡುಗಿಯ ರೀತಿ Rakshitha Shetty ಅವರನ್ನ ಟ್ರೀಟ್ ಮಾಡ್ತಿದ್ದಾರೆ. ಅವರ ವರ್ತನೆ ಕೂಡ ಅದೇ ರೀತಿಯಾಗಿದೆ. ತಾನಾಗಿ ಯಾರ ತಂಟೆಗೂ ರಕ್ಷಿತಾ ಹೋಗಲ್ಲ, ಆದ್ರೆ ತನ್ನ ತಂಟೆಗೆ ಬಂದವರನ್ನ ಸುಮ್ಮನೆ ಬಿಡಲ್ಲ ಅನ್ನೋದನ್ನ ನಿನ್ನೆಯ ಎಪಿಸೋಡ್ನಲ್ಲಿ ಅವರು ತೋರಿಸಿದ್ದಾರೆ. ತನ್ನ ಊಟವನ್ನ ಹಾಳು ಮಾಡಿದಂತಹ ಜಂಟಿ ಟೀಮ್ನವರಿಗೆ ಸರಿಯಾದಂತಹ ತಿರುಗೇಟನ್ನ ಕೊಟ್ಟಿದ್ದಾರೆ. ಆದ್ರೆ ಕಾಕ್ರೋಚ್ ಸುಧಿ ಮಾಡಿದ ಕೆಲಸಕ್ಕಾಗಿ ಜಂಟಿಗಳಿಗೆ ಯಾಕೆ ಶಿಕ್ಷೆ ಅನ್ನೋದು ಕೂಡ ಒಂದಷ್ಟು ವೀಕ್ಷಕರ ಅಭಿಪ್ರಾಯ. ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಅವರ ಆಟ ಜೋರಾಗಿ ನಡೀತಾ ಇದೆ. ರಕ್ಷಿತಾ ನಿನ್ನೆ ಕೆರಳಿ ಕೆಂಡವಾಗಿದ್ದನ್ನ ನೋಡಿ ಬಿಗ್ ಬಾಸ್ ವೀಕ್ಷಕರು ಶಾಕ್ಗೆ ಒಳಗಾಗಿದ್ದಾರೆ. ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಇದೇ ರೀತಿ ಆಟ ಆಡಿದ್ರೆ ಕೊನೆ ತನಕ ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಇರ್ತಾರೆ, ಅವ್ರು ಇರಬೇಕು, ಅವರೆಲ್ಲರಿಗೂ ಕೂಡ ಸೆಡ್ಡು ಹೊಡೆಯುವ ರೀತಿಯಲ್ಲಿ ರಕ್ಷಿತಾ ಅವರು ಆಟವನ್ನ ಆಡ್ತಾ ಇದ್ದಾರೆ. ಯಾರು ಅವ್ರನ್ನ ಟಾರ್ಗೆಟ್ ಮಾಡಿ ಅವ್ರಿಗೇನು ಗೊತ್ತಿಲ್ಲ ಅಂತ ಹೊರಗಡೆ ಹಾಕಿದ್ರು ಅವರೇ ಇದೀಗ ಮೂಗಿನ ಮೇಲೆ ಬೆರಳಿಡುವ ರೀತಿ ಅವ್ರು ಮಾಡಿದ್ದಾರೆ. ಇದೇ ರೀತಿ ಆಟವನ್ನ ಮುಂದುವರಿಸಲಿ ಅಂತ ವೀಕ್ಷಕರು ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಿದ್ದಾರೆ ರಕ್ಷಿತಾ ಅವರಿಗೆ.
ನಮಸ್ತೆ ಹಾಸನ. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer. LED, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ LG best shop, BM road, Hassan.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.